ಎಲ್ಲರಿಗೂ ನಮಸ್ಕಾರ. Welcome back to our channel. COMEDK exam ಹೇಗೋ ಮುಗೀತು, ರಿಸಲ್ಟ್ ಕೂಡ ಬಂತು. ಈಗ ನಿಮ್ಮ ಕನಸಿನ ಕಾಲೇಜ್ ಸೇರಲು ಅತಿ ಮುಖ್ಯವಾದ ಸ್ಟೆಪ್ ಅಂದ್ರೆ COMEDK Counselling. ನೋಡಿ, ಸಣ್ಣ ತಪ್ಪಾದರೂ ಸೀಟ್ ಮಿಸ್ ಆಗ್ಬೋದು. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನೀವು ಖಂಡಿತ ಗೆಲ್ತೀರಾ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಕೌನ್ಸಿಲಿಂಗ್ ಹೇಗೆ ನಡೆಯುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲು ರಿಜಿಸ್ಟ್ರೇಷನ್. ಇಲ್ಲಿ ಆನ್ಲೈನ್ ಕೌನ್ಸಿಲಿಂಗ್ಗೆ ಫೀ ಪೇ ಮಾಡಿ ಎನ್ರೋಲ್ ಮಾಡಬೇಕಾಗುತ್ತೆ. Next document upload. ಇಲ್ಲಿ ವೆಬ್ಸೈಟ್ ಕೇಳೋ ಪ್ರತಿ ಡಾಕ್ಯುಮೆಂಟ್ ಕೂಡ ಒರಿಜಿನಲ್ಲೇ ಅಪ್ಲೋಡ್ ಮಾಡಿ ಅಪ್ರೂವಲ್ ಬರೋವರೆಗೂ ವೇಟ್ ಮಾಡಿ. ಡಾಕ್ಯುಮೆಂಟ್ ಅಪ್ರೂವ್ಡ್ ಸ್ಟೇಟಸ್ ಇರೋರು ಮಾತ್ರ ಮುಂದಿನ ರೌಂಡ್ಸ್ಗೆ ಎಲಿಜಿಬಲ್ ಆಗಿರ್ತಾರೆ. Next Mock Allotment. ಇದು ಒಂದು ಪ್ರಾಕ್ಟೀಸ್ ರೌಂಡ್. ನೀವು ನಿಮ್ಮ ಚಾಯ್ಸ್ನ ಫಿಲ್ ಮಾಡಿ, ಅದರ ಬೇಸಿಸ್ ಮೇಲೆ ಒಂದು ಮಾಕ್ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ನಿಮ್ಮ ರ್ಯಾಂಕ್ಗೆ ಏನು ಸಿಗ್ಬೋದು ಅಂತ ತಿಳ್ಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ನೀವು ಇದರಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಏನಂದ್ರೆ, ಇದು ರಿಯಲ್ ಸೀಟ್ ಆಗಿರೋದಿಲ್ಲ, ಕೇವಲ ಒಂದು ಅಂದಾಜಾಗಿರುತ್ತೆ ಅಷ್ಟೇ. ಈಗ Round one ಬಗ್ಗೆ ತಿಳ್ಕೊಳ್ಳೋಣ. ಈಗ ನಿಜವಾದ ಚಾಯ್ಸ್ ಎಂಟ್ರಿ ಶುರು ಆಗುತ್ತೆ. ಮಾಕ್ ರೌಂಡ್ ನಿಂದ ಸಿಕ್ಕ ಐಡಿಯಾ ಯೂಸ್ ಮಾಡ್ಕೊಂಡು ಈಗ ನೀವು ನಿಮ್ಮ ಪ್ರಯಾರಿಟಿ ಪ್ರಕಾರ ಕಾಲೇಜ್ ಮತ್ತು ಕೋರ್ಸ್ ಲಿಸ್ಟ್ ನ ಕೇರ್ಫುಲ್ ಆಗಿ ಮಾಡ್ಕೋಬೇಕಾಗುತ್ತೆ. ಇದ್ರಲ್ಲಿ ನಿಮ್ಗೆ ಸಿಗೋದು four choices. First one, accept and freeze. ಇದ್ರ ಅರ್ಥ ಏನಂದ್ರೆ, ನಿಮ್ಗೆ ಸಿಕ್ಕ ಸೀಟ್ ಇಷ್ಟ ಆಗಿದೆ ಮತ್ತು ಮುಂದಿನ ರೌಂಡ್ಗಳಿಗೆ ಭಾಗವಹಿಸಲು ನಿಮ್ಗೆ ಇಷ್ಟ ಇಲ್ಲ. ಸೊ ಅವಾಗ ಏನ್ ಮಾಡ್ಬೇಕು ಅಂದ್ರೆ, ನಿಮ್ಗೆ ಸಿಕ್ಕಿರೋ ಕಾಲೇಜ್ನ ಟೋಟಲ್ ಫೀಸ್ ಕಟ್ಟಬೇಕು. ಪೇ ಆದ್ಮೇಲೆ ಆನ್ಲೈನ್ ಅಲಾಟ್ಮೆಂಟ್ ಲೆಟರ್ ಮತ್ತು ಫೀಸ್ ರಿಸಿಪ್ಟ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ನ ಕಾಲೇಜ್ಗೆ ಸಬ್ಮಿಟ್ ಮಾಡಬೇಕು. ನೆನ್ಪಿಡಿ, ಇಬ್ರು ಮುಂದಿನ ರೌಂಡ್ಗಳಿಗೆ ಎಲಿಜಿಬಲ್ ಇಲ್ಲ. ಆದ್ರೆ ರೌಂಡ್ ತ್ರೀ ವರ್ಗೂ ಸೀಟ್ ಕ್ಯಾನ್ಸಲ್ ಮಾಡೋಕೆ ನಿಮ್ಗೆ ಚಾಯ್ಸ್ ಇರುತ್ತೆ. ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಅಕ್ಸೆಪ್ಟ್ ಅಂಡ್ ಅಪ್ಗ್ರೇಡ್. ಇದ್ರ ಅರ್ಥ ಏನಂದ್ರೆ, ಸೀಟ್ ಇಷ್ಟ ಆಗಿದೆ, ಆದ್ರೆ ಮುಂದಿನ ರೌಂಡ್ ನಲ್ಲಿ ಇನ್ನೂ ಬೆಟರ್ ಸೀಟ್ಗಾಗಿ ಟ್ರೈ ಮಾಡ್ಬೇಕು ಅಂತ ಇದ್ರೆ ಅವಾಗ ಏನ್ ಮಾಡ್ಬೇಕು? ನೀವು ಕಾಲೇಜಿನ ಟೋಟಲ್ ಫೀಸ್ ನ ಕಟ್ಬೇಕಾಗುತ್ತೆ. ಇನ್ನೊಂದೇನಂದ್ರೆ, ನಿಮ್ಗೆ ಏನಾದ್ರೂ ಮುಂದಿನ ರೌಂಡ್ಗಳಲ್ಲಿ ಬೆಟರ್ ಆಪ್ಷನ್ ಸಿಕ್ಕರೆ ಹಿಂದಿನ ರೌಂಡ್ ನ ಸೀಟ್ ಆಟೋಮ್ಯಾಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಬೆಟರ್ ಆಪ್ಷನ್ ಸಿಗದೆ ಹೋದ್ರೆ ಆಲ್ರೆಡಿ ಅಲಾಟ್ ಆಗಿರೋ ಸೀಟ್ ಹಾಗೆ ಉಳಿದಿರುತ್ತೆ. ನೆಕ್ಸ್ಟ್ ನೆನ್ಪಿಡ್ಬೇಕಾಗಿರೋದೇನಂದ್ರೆ, ಇಬ್ರು ಮುಂದಿನ ರೌಂಡ್ಗಳಿಗೆ ಎಲಿಜಿಬಲ್ ಆಗಿರ್ತಾರೆ.
ಥರ್ಡ್ ಚಾಯ್ಸ್ ಬಂದ್ಬಿಟ್ಟು ರಿಜೆಕ್ಟ್ ಅಂಡ್ ಅಪ್ಗ್ರೇಡ್. ಇದ್ರ ಅರ್ಥ ಏನಂದ್ರೆ, ಸೀಟ್ ಇಷ್ಟ ಆಗಿಲ್ಲ, ಆದ್ರೆ ಮುಂದಿನ ರೌಂಡ್ಗೆ ಹೋಗ್ಬೇಕು. ಅವಾಗ ಏನ್ ಮಾಡ್ಬೇಕು? ಇನ್ ಕೇಸ್ ಸೀಟ್ ನ ನೀವು ರಿಜೆಕ್ಟ್ ಮಾಡಿದ್ರು ಕೂಡ ಆ ಕಾಲೇಜಿನ ಟೋಟಲ್ ಫೀ ಕಟ್ಬೇಕಾಗುತ್ತೆ. Choice number four, reject and withdraw. ಇದರ ಅರ್ಥ ಏನಂದ್ರೆ, ಸಿಕ್ಕ ಸೀಟ್ ಇಷ್ಟ ಇಲ್ಲ ಮತ್ತು ಮುಂದಿನ ಯಾವುದೇ ರೌಂಡ್ಗಳಲ್ಲಿ ಭಾಗವಹಿಸಲು ಇಷ್ಟ ಇಲ್ಲ ಅಂತ ಆಗಿದ್ರೆ, ನೆನ್ಪಿಟ್ಕೋಬೇಕಾಗಿರೋದೇನಂದ್ರೆ ಇಬ್ರು ಮುಂದಿನ ಯಾವುದೇ ರೌಂಡ್ಸ್ಗೆ ಎಲಿಜಿಬಲ್ ಆಗಿರಲ್ಲ. ತುಂಬಾ ಮುಖ್ಯ ಎಚ್ಚರಿಕೆ ಏನಂದ್ರೆ, ಮೊದಲ ಬಾರಿಗೆ ಸೀಟ್ ಸಿಕ್ಕಾಗ ಕ್ಯಾಂಡಿಡೇಟ್ಸ್ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಅಂದ್ರೆ ಅದು ರಿಜೆಕ್ಟ್ ಅಂಡ್ ವಿತ್ಡ್ರಾ ಅಂತ ಕನ್ಸಿಡರ್ ಆಗುತ್ತೆ. ಮುಂದಿನ ರೌಂಡ್ಗಳು round two, three and four ಬಗ್ಗೆ ಇಲ್ಲಿ ಹೇಳ್ತೇನೆ. ನಿಮ್ಮ ರೌಂಡ್ ಒನ್ ಇಂದ ನಿರ್ಧಾರ ಆದ್ಮೇಲೆ ನೀವು ಮುಂದಿನ ರೌಂಡ್ಗಳಿಗೆ ಭಾಗವಹಿಸಬಹುದು. ಇನ್ ಕೇಸ್ ನೀವು ರೌಂಡ್ ಫೋರ್, ಇದು ಮುಖ್ಯ ಎಚ್ಚರಿಕೆ ಆಗಿರುತ್ತೆ. ಏನಂದ್ರೆ, ಒಂದು ವೇಳೆ ನೀವು ನಾಲ್ಕನೇ ರೌಂಡ್ ನಲ್ಲಿ ಒಂದು ಸೀಟ್ ಅನ್ನು ಎಕ್ಸೆಪ್ಟ್ ಮಾಡಿದ್ರೆ ಅದನ್ನ ಆಮೇಲೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನೀವು ಕಟ್ಟಿರುವ ಫೀಸ್ ಕೂಡ ರಿಫಂಡ್ ಆಗೋದಿಲ್ಲ. ಸೊ ರೌಂಡ್ ಫೋರ್ ನಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ರೌಂಡ್ ಫೋರ್ ನಲ್ಲಿ ಭಾಗವಹಿಸುವ ಕ್ಯಾಂಡಿಡೇಟ್ಸ್ಗೆ ಸೀಟ್ ಕ್ಯಾನ್ಸಲ್ ಮಾಡುವ ಅಥವಾ ಕೌನ್ಸಿಲಿಂಗ್ ನಿಂದ ಹೊರಬರುವ ಆಪ್ಷನ್ ಇರುವುದಿಲ್ಲ. ಸಿಕ್ಕಿರುವ ಸೀಟ್ನ ಕಡ್ಡಾಯವಾಗಿ ಒಪ್ಪಿ ಕಾಲೇಜಿಗೆ ರಿಪೋರ್ಟ್ ಮಾಡಬೇಕಾಗತ್ತೆ. ಮತ್ತೆ ಕಾಲೇಜಿಗೆ ಜಾಯಿನ್ ಆಗಿದ್ರೆ ಫೀ ರಿಫಂಡ್ ಆಗಲ್ಲ. ರೌಂಡ್ ಫೋರ್ಗೆ ಹೋಗಲು ಇಷ್ಟ ಇಲ್ಲ ಅಂದ್ರೆ ರೌಂಡ್ ತ್ರೀ ನಲ್ಲೇ ಎಕ್ಸಿಟ್ ಬಟನ್ ಕ್ಲಿಕ್ ಮಾಡಿ ಹೊರ ಬರ್ಬೋದು. ಮತ್ತೆ ರಿಜೆಕ್ಟ್ ಅಂಡ್ ಅಪ್ಗ್ರೇಡ್ ಇರುವವರು ಎಕ್ಸಿಟ್ ಕ್ಲಿಕ್ ಮಾಡದೆ ರೌಂಡ್ ಫೋರ್ಗೆ ಬಂದ್ರೆ, ಸೀಟ್ ಸಿಕ್ಕರೆ ಕಂಪಲ್ಸರಿಯಾಗಿ ಎಕ್ಸೆಪ್ಟ್ ಅಂಡ್ ಫ್ರೀಸ್ ಮಾಡಬೇಕಾಗುತ್ತೆ. ಈಗ ಫೀ ರಿಫಂಡ್ ವಿವರ ಹೇಳ್ತೀವಿ. ಎಕ್ಸೆಪ್ಟ್ ಅಂಡ್ ಫ್ರೀಸ್ ನ ರೌಂಡ್ ತ್ರೀ ಅಲ್ಲಿ ಮಾಡಿದ್ರೆ ಫೀ ರಿಫಂಡ್ ಆಗಲ್ಲ. ರಿಜೆಕ್ಟ್ ಅಂಡ್ ವಿತ್ಡ್ರಾ ನ ರೌಂಡ್ ಒನ್, ಟೂ ಅಥವಾ ತ್ರೀ ರಲ್ಲಿ ಮಾಡಿದಾಗ ಟೋಟಲ್ ಫೀ ರಿಫಂಡ್ ಆಗುತ್ತೆ, ಆದ್ರೆ ಕನ್ವೀನಿಯನ್ಸ್ ಫೀ ರಿಫಂಡ್ ಆಗಲ್ಲ. ರೌಂಡ್ ಟೂ ಆರ್ ತ್ರೀ ಅಲ್ಲಿ ರಿಜೆಕ್ಟ್ ಅಂಡ್ ಅಪ್ಗ್ರೇಡ್ ಮಾಡಿದ ನಂತರ ರೌಂಡ್ ಫೋರ್ ರಲ್ಲಿ ಸೀಟ್ ಸಿಗದಿದ್ರೆ ಟೋಟಲ್ ಫೀ ರಿಫಂಡ್ ಆಗುತ್ತೆ, ಆದ್ರೆ ಕನ್ವೀನಿಯನ್ಸ್ ಫೀ ಮಾತ್ರ ರಿಫಂಡ್ ಆಗಲ್ಲ. ರೌಂಡ್ ತ್ರೀ ಅಲಾಟ್ಮೆಂಟ್ ನಲ್ಲಿ ರಿಜೆಕ್ಟ್ ಅಂಡ್ ಅಪ್ಗ್ರೇಡ್ ಕೊಟ್ಟು ಎಕ್ಸಿಟ್ ಮಾಡಿದ್ರೆ ಟೋಟಲ್ ಫೀ ರಿಫಂಡ್ ಆಗುತ್ತೆ, ಆದ್ರೆ ಕನ್ವೀನಿಯನ್ಸ್ ಫೀ ರಿಫಂಡ್ ಆಗಲ್ಲ. ರೌಂಡ್ ಫೋರ್ ಅಲಾಟ್ಮೆಂಟ್ ನಂತರ ಯಾವುದೇ ಚೇಂಜಸ್ ಇರೋದಿಲ್ಲ, ಟೋಟಲ್ ಫೀ ಲಾಕ್ ಆಗುತ್ತೆ. ಸೊ ರೌಂಡ್ ಒನ್, ಟೂ ಅಥವಾ ತ್ರೀ ನಲ್ಲಿ ಸೀಟ್ ಕ್ಯಾನ್ಸಲ್ ಮಾಡಿದ್ರೆ ಟೋಟಲ್ ಫೀ ರಿಫಂಡ್ ಆಗುತ್ತೆ. ಫ್ರೆಂಡ್ಸ್, ಇದು COMEDK Counselling ನ ಫುಲ್ ಕಂಪ್ಲೀಟ್ ವಿಡಿಯೋ ಆಗಿತ್ತು. ಎಲ್ಲರಿಗೂ ಆಲ್ the best.